ಎಲ್ಲರಿಗೂ ನಮಸ್ಕಾರ. ನಿಮ್ಮ Shravs Kalpavruksha ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಈ ರೀತಿ ಪೂರಿ ರೀತಿ ಒಳಗೆ ಉಬ್ಬಿ ಬರ್ತಕ್ಕಂಥ ಹೋಳಿಗೆ ಅಥವಾ ಒಬ್ಬಟ್ಟು ಮಾಡೋದು ಹೇಗೆ ಅಂತ ತೋರಿಸ್ತಿದ್ದೀನಿ. ಭಾಳ ಸಿಂಪಲ್ ಆಗಿರುತ್ತೆ, ಆದರೆ ಮಾಡ್ತಕ್ಕಂಥ ನಾವು ತೊಗೊಳ್ತಕ್ಕಂಥ ಕ್ವಾಂಟಿಟಿ ಕರೆಕ್ಟಾಗಿರಬೇಕು. ಹಂಗೆ ಸ್ವಲ್ಪ ಮಾಡೋ ವಿಧಾನ ಕೂಡ ಕರೆಕ್ಟಾಗಿತ್ತು ಅಂತಂದರೆ ಈ ರೀತಿ ಒಳಗೆ ಹೋಳಿಗೆ ನಮಗೆ ಮೃದುವಾಗಿ ಸ್ಮೂತಾಗಿ ಕರೆಕ್ಟಾಗಿ ಪರ್ಫೆಕ್ಟಾಗಿ ಕಲರ್ಫುಲ್ಲಾಗಿ ಬರ್ತದ ಅಂತಲೇ ಹೇಳ್ಬೋದು. ಇದನ್ನು ಮಾಡೋ ವಿಧಾನ ನೋಡೋಣ. ಭಾಳ ಸಿಂಪಲ್ ಅದ, ಒಂದ್ಸರಿ ನೀಟಾಗಿ ನೋಡ್ಕೊಂಡು ಬಿಡ್ರಿ. ನಾನಿಲ್ಲಿ ಒಂದು ಕಪ್ ಆಗುವಷ್ಟು ಮೈದಾ ಹಿಟ್ಟು ತೊಗೊಂಡೀನಿ. ಈ ಮೈದಾ ಹಿಟ್ಟಿಗೆ ಮತ್ತೇನು ಚಿರೋಟಿ ರವೆ ಯಾವುದನ್ನು ಆ್ಯಡ್ ಮಾಡ್ಕೊಳಕತ್ತಿಲ್ಲ. ನೀವು ಬೇಕು ಅಂದರೆ ಆ್ಯಡ್ ಮಾಡ್ಕೊಳ್ಳಿ, ಬಟ್ ಒಂದ್ಸರಿ ಈ ರೀತಿ ಟ್ರೈ ಮಾಡಿ ನೋಡಿ, ಭಾಳ ಚಲೋ ಬರುತ್ತೆ. ಒಂದು ಅರ್ಧ ಸ್ಪೂನ್ ಆಗುವಷ್ಟು ಉಪ್ಪು, ಹಾಗೆ ಒಂದು ಚಿಟಿಕೆ ಆಗುವಷ್ಟು ಅರಿಶಿನ ಸೇರಿಸ್ಕೊಂಡಿನಿ. ಅರಿಶಿನ ಹಾಕ್ಕೊಳ್ಳೋದ್ರಿಂದ ಹೋಳಿಗೆ ಕಲರು ಸೂಪರಾಗಿ ಯೆಲ್ಲೋ ಕಲರ್ ಒಳಗೆ ಬರುತ್ತೆ. ಈ ರೀತಿ ಒಂದ್ಸರಿ ಹಾಕ್ಕೊಂಡು ಕಲಿಸ್ಕೊರಿ, ನೀಟಾಗಿ ಆ ಹಿಟ್ಟಿಗೆ ಹೊಂದ್ಕೊಳ್ಳೋ ರೀತಿ ಒಳಗೆ ಕಲಿಸ್ಕೊರಿ. ಹಾಗೆ ನಾನಿಲ್ಲಿ ತೋರಿಸ್ತಕ್ಕಂಥದ್ದು ಕರೆಕ್ಟಾಗಿ ಮೆಜರ್ಮೆಂಟ್. ಈ ಮೆಜರ್ಮೆಂಟ್ ಒಳಗೆ ನೀವು ಹಾಕ್ಕೊಂಡ್ರಿ ಅಂತಂದ್ರೆ ಕರೆಕ್ಟಾಗಿ ಹೋಳಿಗೆ ಬರುತ್ತೆ, ಹೂರ್ಣನೂ ಉಳಿಯೋದಿಲ್ಲ, ಕಣಕನೂ ಉಳಿಯೋಂಗಿಲ್ಲ. ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಳ್ರಿ. ಹಿಟ್ಟು ಭಾಳ ಮೆತ್ತಗೂ ಆಗಬಾರ್ದು, ಹಾಗೆ ಪೂರಿ ಲಟ್ಟಿಸ್ತೀವಲ್ಲ ಆ ಅದರ ಆ ಹಿಟ್ಟಿನಷ್ಟು ಗಟ್ಟಿನೂ ಆಗಬಾರ್ದು, ಎರಡರ ಮಧ್ಯದೊಳಗಿರಬೇಕು. ಹಾಗಾಗಿ ನೋಡಿಕೊಂಡು ಈ ರೀತಿ ನೀವು ನೀಟಾಗಿ ಸ್ವಲ್ಪ ಸ್ವಲ್ಪ ನೀರು ಆ್ಯಡ್ ಮಾಡಿಕೊಂಡು ಕಲಿಸ್ಕೋಬೇಕಾಗತ್ತೆ. ತೀರಾ ಗಟ್ಟಿ ಆದರೆ ಹೋಳಿಗೆ ಏನದಲ್ಲ ಹಾರ್ಡ್ ಅನಿಸ್ಬಿಡುತ್ತೆ. ಹಾಗಾಗಿ ತೋರಿಸ್ತೀನಿ ಯಾವ ಹದದೊಳಗಿರಬೇಕು ಅಂತ. ಈಗ ಒಂದು ಹದಕ್ಕೆ ಹಿಟ್ಟು ನಾನು ಕಲಸಿದ್ದೀನಿ. ಈಗ ಮೇಲ್ಗಡೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಿದ್ದೀನಿ. ಒಂದು ಸ್ಪೂನಿಂದ ಎರಡು ಸ್ಪೂನ್ ಅಷ್ಟೇ ಎಣ್ಣೆ ಹಾಕೋರಿ. ಭಾಳ ಎಣ್ಣೆ ಹಾಕೊಳ್ಳೋ ಅವಶ್ಯಕತೆಯೂ ಇಲ್ಲ. ಕೆಲವೊಂದು ಸರಿ ಹೋಳಿಗೆ ಮಾಡಬೇಕಾದ್ರೆ ಜಾಸ್ತಿ ಎಣ್ಣೆ ಹಾಕ್ತಾರೆ, ಬಟ್ ಅದ್ರಾಗ ಎಣ್ಣೆ ಹಾಕೋ ಅಷ್ಟು ಅಷ್ಟೊಂದು ಎಣ್ಣೆ ಉಣಿಸುವಷ್ಟೇನು ಅವಶ್ಯಕತೆ ಇಲ್ಲ. ಬೇಕು ಅಂದರೆ ಬೇಯಿಸ್ಕೊಂಬಂದು ನಾವು ಹಾಕ್ಕೊಳ್ಬೋದು. ಈ ರೀತಿ ಚೆನ್ನಾಗಿ ನಾದ್ಕೊರಿ ಹಿಟ್ಟು. ನಾವು ಕಣಕನ, ನಾವು ಇದಕ್ಕೆ ಕಣಕ ಅಂತ ಕರಿತೀವಿ. ಈ ಹೋಳಿಗೆ ಹಿಟ್ಟನ್ನು ನಾವು ಯಾವ ರೀತಿ ನಾದ್ತೀವೋ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಹೋಳಿಗೆ ಕೂಡ. ಹಾಗಾಗಿ ಎಷ್ಟು ಸಾಧ್ಯನೋ ಅಷ್ಟು ನೀವು ನಾದ್ಕೋಬೇಕು. ಈ ಹದದೊಳಗಿದ್ದರೆ ಸಾಕು ಹಿಟ್ಟು, ತೀರಾ ಗಟ್ಟಿನೂ ಅಲ್ಲ, ತೀರಾ ಸ ಅಂದರೆ ಮೆತ್ತಗೂ ಅಲ್ಲ. ಆ ರೀತಿ ಒಳಗೆ ನಾವು ಮಾಡಿಕೊಂಡು ಈ ರೀತಿ ಒಂದು ಸ್ವಲ್ಪ ಕಲ್ಲಿಗೆ ನಾವು ಹಿಟ್ಟನ್ನು ನಾದ್ಕೋಬೇಕಾಗತ್ತೆ. ಬಡ್ದು ಬಡ್ದು ಸ್ವಲ್ಪ ಎಣ್ಣೆ ಹಚ್ಚಿ, ಹಾಗೆ ನಿಮ್ಮ ಕೈ ಕೂಡ ಎಣ್ಣೆ ಹಚ್ಕೊಳ್ಳಿ. ಇಲ್ಲ ಅಂತಂದ್ರೆ ಮೈದಾ ಹಿಟ್ಟು ಆಗಿರೋದ್ರಿಂದ ಕೈ ಕೂಡ ಅಂಟುತ್ತೆ. ಹಾಗಾಗಿ ಈ ರೀತಿ ನೀವು ಎಷ್ಟು ಚೆನ್ನಾಗಿ ಹಿಟ್ಟನ್ನು ನಾದ್ಕೊಳ್ತೀವಿ ನೋಡಿ. ಒಂದು ಹದಕ್ಕೆ ಹಿಟ್ಟು ಬರತ್ತದ ನೋಡಿ. ಮೊದಲು ಇದ್ದ ರೀತಿ ಒಳಗೆ ಹಿಟ್ಟಿಲ್ಲ. ಈ ರೀತಿ ಮಾಡಿಕೊಂಡು ಇಷ್ಟು ಹಿಟ್ಟನ್ನು ನಾವು ನೆನೆಸೋಕೆ ಇಡಬೇಕಾಗುತ್ತಾ. ಒಂದು ಎರಡು ಗಂಟೆ ಆದರೂ ನಾವು ಮಾಡ್ತಾ ಹೋಳಿಗೆ ಹಿಟ್ಟು ಅಥವಾ ಕಣಕ ನೆನಿಬೇಕು. ಟೈಮ್ ಇಲ್ಲ ಅಂದರೆ ಒಂದು ಗಂಟೆ ಆದರೂ ನೆನೆಸಿ ಈಗ ಒಂದು ಪ್ಲೇಟಿಂದ ಮುಚ್ಚಿ ಎತ್ತಿಟ್ಬಿಡೋಣ. ಈ ಕಡೆ ಅದು ನೆನೆಯೋಷ್ಟ್ರೊಳಗನೆ ನಾವಿಲ್ಲಿ ಹೂರಣ ರೆಡಿ ಮಾಡ್ಕೋಬೇಕಾಗತ್ತೆ. ಯಾವ ಬೌಲಲ್ಲೇ ಹಿಟ್ಟು ತೊಗೊಂಡಿದ್ದೆ ಅದೇ ಬೌಲ್ ಕಪ್ಪಿಂದ ನಾನು ತೊಗರಿಬೇಳೆ ತೊಗೊಂಡಿದ್ದೀನಿ. ನೀವು ಬೇಕು ಅಂದರೆ ಕಡಲೆಬೇಳೆ ಕೂಡ ತೊಗೊಳ್ಬೋದು. ನಾನಿಲ್ಲಿ ತೊಗರಿಬೇಳೆನ ಯೂಸ್ ಮಾಡ್ಕೊ ಮಾಡ್ಕೋತಿದ್ದೀನಿ ನೋಡಿ. ಒಂದು ಕಪ್ಪು ಸಾಕಾಗುತ್ತಾ ಅಂದರೆ ಇಲ್ಲಿ ನಾವು ಕರೆಕ್ಟಾಗಿ ಮೆಜರ್ಮೆಂಟ್ ಹಾಕ್ಕೊಂಡಿದ್ದೀನಿ, ನೋಡಿಕೊಂಡು ತೊಗೊಳ್ಳಿ. ಇದ್ರೊಳಗೆ ಡಸ್ಟ್ ಇರುತ್ತಾ, ಸೊ ಹಾಗಾಗಿ ಒಂದು ಸರಿ ನಾವು ನೀರು ಹಾಕಿ ತೊಳ್ಕೊಬೇಕಾಗತ್ತಾ.
ನೋಡಿ, ಈ ರೀತಿ ತೊಳ್ಕೊಂಡಾದಮೇಲೆ ಡಸ್ಟ್ ಇರುತ್ತೆ ಅನ್ನೋದಕ್ಕೋಸ್ಕರ ಅಷ್ಟೇ, ಭಾಳ ಏನು ತೊಳ್ಕೊಳಕ್ಕೆ ಹೋಗಬೇಡ್ರಿ. ಈ ರೀತಿ ತೊಳೆದು ನೀರನ್ನ ಬಸ್ತಿಟ್ಬಿಡೋಣ. ಈ ರೀತಿ ತೊಳ್ಕೊಂಡಾದಮೇಲೆ ನಾವು ಇದಕ್ಕೂ ಕೂಡ ನಾನಿಲ್ಲಿ ನೀರನ್ನ ಎಷ್ಟು ಹಾಕಬೇಕು ಅಂತ ಹೇಳ್ತಿ ತೋರಿಸ್ತಿದ್ದೀನಿ. ಈ ಬೌಲ್ ಯಾವ ಕಪ್ಪಲ್ಲಿ ಅಥವಾ ಯಾವ ಬೌಲಲ್ಲೇ ನಾವು ಬೇಳೆ ಹಾಕ್ಕೊಂಡಿದ್ವಲ್ಲ, ಆ ಬೌಲಿಂದ ನಾನಿಲ್ಲಿ ಮೂರು ಬೌಲ್ ನೀರು ಹಾಕ್ಕೊಳ್ತಿದ್ದೀನಿ. ಮೂರು ಕಪ್ ನೀರು ಹಾಕ್ಕೊಳಕತ್ತೀನಿ. ಈ ರೀತಿ ಹಾಕ್ಕೊಳ್ಳೋದ್ರಿಂದ ನಮಗೆ ಈ ಒಂದು ಹೂರಣ ಕರೆಕ್ಟಾಗಿ ಬರುತ್ತಾ, ಇದ್ರೊಳಗೂ ಕೂಡ ಕಟ್ಟು ಬರುತ್ತೆ ನಮಗೆ ಬೇಳೆ ಸಾರು ಮಾಡಲಿಕ್ಕೆ ಅಥವಾ ಕಟ್ಟಿನ ಸಾರು ಹೋಳಿಗೆ ಸಾರು ಮಾಡಲಿಕ್ಕೆ ಕಟ್ಟು ಕೂಡ ಒಂದು ಕಪ್ ಆಗುವಷ್ಟು ನೀಟಾಗಿ ಬರುತ್ತೆ. ಒಂದು ಕಪ್ಪು ಬೇಳೆಗೆ ಮೂರು ಕಪ್ ನೀರು ಹಾಕಿದರೆ ಸಾಕು. ಒಂದು ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಇವಾಗ ಇದನ್ನು ಗ್ಯಾಸ್ ಮೇಲೆ ನಾವು ಕುದಿಯೋಕೆ ಇಡಬೇಕಾಗುತ್ತಾ. ಇದನ್ನು ನಾವು ಡೈರೆಕ್ಟಾಗಿ ಕುಕ್ಕರಿಗೆ ಕೂಡ ಹಾಕ್ಕೊಂಡು ಕುದಿಸ್ಬೋದು, ಇಲ್ಲ ಇದೇ ರೀತಿ ಒಳಗೂ ಕುದಿಸ್ಕೋಬೋದು. ಕುಕ್ಕರಿಗೆ ಹಾಕಿಬಿಟ್ರೆ ಬೇಗ ಮೆತ್ತಗಾಗುತ್ತೆ ಅನ್ನೋದಕ್ಕೋಸ್ಕರ ನಾನು ಸಪ್ರೇಟಾಗಿ ಪಾತ್ರೆ ಒಳಗಿಟ್ಟು ಕುದಿಸ್ತಿದ್ದೀನಿ. ಈ ರೀತಿ ಅಲ್ಲಿ ನೊರೆ ಬರುತ್ತಲ್ಲ, ಆ ನೊರೆನ ಕ್ಲೀನಾಗಿ ನಾವು ತೆಗೆದುಬಿಡೋಣ. ಎಲ್ಲ ನೊರೆನೂ ಕ್ಲೀನಾಗಿ ತೆಗೆದುಬಿಟ್ಟು ಮೀಡಿಯಮ್ ಫ್ಲೇಮ್ ಒಳಗಿಟ್ಕೊಂಡು ಬೇಳೆನ ಚೆನ್ನಾಗಿ ಕುದಿಸ್ಕೋಬೇಕು. ಯಾವುದೇ ಕಾರಣಕ್ಕೂ ಬೇಳೆ ಗಂಡಾಗಿರಬಾರ್ದು. ಗಂಡಿತ್ತು ಅಂತಂದರೆ ಅಥವಾ ಗಟ್ಟಿ ಇತ್ತು ಅಂತಂದರೆ ನಮಗೆ ಈ ಹೂರಣ ಕರೆಕ್ಟಾಗಿ ಬರಲ್ಲ, ಕಾಳು ಕಾಳು ರೀತಿ ಒಳಗಿರುತ್ತೆ. ನೋಡಿ, ಈಗ ಬೇಳೆ ಕರೆಕ್ಟಾಗಿ ಕುದ್ದದ. ಒಂದ್ಸರಿ ಚೆಕ್ ಮಾಡಿ ತೋರಿಸ್ತೀನಿ. ನಾವು ಈ ಬೇಳೆನ ಒಂದು ಕಾಳು ಹಿಡ್ಕೊಂಡು ಈ ರೀತಿ ಮಾಡಿದಾಗ ಎಷ್ಟು ಮ್ಯಾಶ್ ಆದರೆ ನಮ್ಗೆ ಸಾಕಾಗುತ್ತಾ. ನೋಡಿ, ಈ ರೀತಿ ಒಡ್ಕೊಳ್ಬೇಕು. ತೀರಾ ಮೆತ್ತಗಾದ್ರೂ ಹೂರಣ ನೀರಾಗಿಬಿಡುತ್ತಾ, ತೀರಾ ಗಟ್ಟಿ ಇದ್ರೂ ಹೂರಣ ಕಾಳು ಕಾಳಾಗಿರುತ್ತೆ. ಹಾಗಾಗಿ ಈ ಕನ್ಸಿಸ್ಟೆನ್ಸಿ ಒಡೆದಾಗ ನಮಗೆ ಮ್ಯಾಶ್ ಆಗಬೇಕು, ಅದ್ರ ಜೊತೆಗೆ ಬೇಳೆ ಬೇಳೆ ರೀತಿ ಒಳಗೆ ನಮಗಿರಬೇಕು. ಈಗ ಇದರಲ್ಲಿರ್ತಕ್ಕಂಥ ಕಟ್ನೆಲ್ಲನೂ ನಾನು ಈ ರೀತಿ ಬಸ್ಕೊಳ್ತಿದ್ದೀನಿ. ಕಟ್ ತೊಗೊಂಡು ನಾವು ಕಟ್ಟಿನ ಸಾರು ಅಥವಾ ಹೋಳಿಗೆ ಸಾರು ಮಾಡಲಿಕ್ಕೆ ಯೂಸ್ ಮಾಡ್ಕೊಳ್ಬೋದು. ಇದು ಕಂಪ್ಲೀಟಾಗಿ ನೀರೆಲ್ಲ ಹೋಗೋವರೆಗೂ ನಾವು ವೇಟ್ ಮಾಡೋಣ. ನೋಡಿ, ಇಷ್ಟು ಕಟ್ ಬಂದದ, ಒಂದು ಕಪ್ ಆಗುವಷ್ಟು ಕಟ್ಟು ಬರ್ತದೆ. ಇವಾಗ ಇದನ್ನು ಅದೇ ಪಾತ್ರೆಗೆ ನಾನು ಎಲ್ಲ ಬೇಳೆಯಲ್ಲಿರ್ತಕ್ಕಂಥ ಕಟ್ಟನ್ನೆಲ್ಲ ತೆಗೆದು ಆ ಬೇಳೆನ ಅದೇ ಪಾತ್ರೆಗೆ ಸೇರಿಸ್ಕೊಳಕತ್ತೀನಿ. ಇಲ್ಲಿ ಬೆಲ್ಲ ಕೂಡ ಅಷ್ಟೇ ನೋಡಿಕೊಂಡು ಕರೆಕ್ಟಾಗಿ ಹಾಕ್ಕೊಂಡ್ಬಿಟ್ವಿ ಅಂತಂದ್ರೆ ನಮ್ಗೆ ಸ್ವೀಟು ಜಾಸ್ತಿನೂ ಆಗೋಲ್ಲ, ಕಡಿಮೆನೂ ಆಗೋದಿಲ್ಲ. ಆ ರೀತಿ ಒಳಗೆ ನಾವು ಯಾವ ಕಪ್ ತೊಗೊಂಡಿದ್ದೆ ಅದೇ ಕಪ್ಪಿಂದನ ಮತ್ತೆ ನಿಮ್ಗೆ ತೋರಿಸ್ತಿದ್ದೀನಿ. ಬಟ್ ನಾವು ಸ್ವಲ್ಪ ಸ್ವೀಟ್ ಕಡಿಮೆ ತಿನ್ನೋದ್ರಿಂದ ನಾನಿಲ್ಲಿ ಒಂದು ಸ್ವಲ್ಪ ಕ್ವಾಂಟಿಟಿ ಕಡಿಮೆ ಮಾಡ್ಕೊಂಡಿದ್ದೀನಿ. ನೀವು ಸ್ವೀಟ್ ಜಾಸ್ತಿ ತಿಂತಿದ್ರೆ ಯಾವ ಬೌಲಿಂದ ನೀವು ಬೇಳೆ ಹಾಕ್ಕೊಂಡಿದ್ರಿ, ಎಷ್ಟು ಬೌಲ್, ಒಂದು ಬೌಲ್ ಬೇಳೆ ಹಾಕ್ಕೊಂಡಿದ್ರೆ ಒಂದೇ ಕಪ್ಪು ನೀವು ಬೆಲ್ಲ ಯೂಸ್ ಮಾಡ್ಕೋಬೋದು. ಇಲ್ಲಿ ಒಂದು ಸ್ವಲ್ಪ ಒಂದು ಸ್ಪೂನ್ ಆಗುವಷ್ಟು ನಾನು ಬೇಳೆನ ತೆಗೆದಿಟ್ಕೊಂಡಿದ್ದೀನಿ ಹೋಳಿಗೆ ಸಾಂಬಾರು ಮಾಡಲಿಕ್ಕೆ ಅಂತಂದು. ಹಾಗೆ ಒಂದೆರಡು ಏಲಕ್ಕಿ ಕಾಳು ಹಾಕ್ಕೊಳ್ಳಿ, ಅಂದರೆ ಘಮ ಕರೆಕ್ಟಾಗಿ ಚೆನ್ನಾಗಿರುತ್ತೆ ಅನ್ನೋದಕ್ಕೋಸ್ಕರ. ಈ ರೀತಿ ಬೆಲ್ಲ ಹಾಕ್ಕೊಂಡಾದ್ಮೇಲೆ ಯಾವುದೇ ಕಾರಣಕ್ಕೂ ನೀರು ಹಾಕ್ಕೊಳಕ್ಕೆ ಹೋಗಬೇಡ್ರಿ. ಹಾಗೆ ಬೇಳೆಯಲ್ಲಿ ನೀರು ಇಲ್ಲದೇ ಇರೋ ರೀತಿ ಒಳಗೆ ನೋಡಿಕೊಂಡು ಗ್ಯಾಸ್ ಮೇಲೆ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಈ ರೀತಿ ಕೈಯಾಡಿಸ್ಕೊಳ್ಳಿ. ಈ ರೀತಿ ಕೈಯಾಡಿಸ್ಕೊಂಡಾಗ ತನ್ನಿಂದ ತಾನೇ ನೀರು ಬಿಟ್ಕೊಳ್ತದೆ. ನೋಡ್ತಿದ್ದೀರಲ್ಲ, ಈ ರೀತಿ ಬೆಲ್ಲ ನೀರು ಬಿಟ್ಕೊಳ್ಳುತ್ತಾ. ಕಂಪ್ಲೀಟಾಗಿ ಈ ಬೇಳೆ ಜೊತೆ ಬೆಲ್ಲ ಬೇಳೆ ನೀಟಾಗಿ ಕುದ್ಕೋಬೇಕು. ನೋಡ್ತಿದ್ದೀರಲ್ಲ, ಈ ರೀತಿ ಕುದ್ಕೋಬೇಕು. ಕುದ್ಕೊಂಡಾಗ ಮಾತ್ರ ನಮ್ಗೆ ಹೂರಣ ಕರೆಕ್ಟಾಗಿ ಬರುತ್ತೆ. ನೋಡಿ, ಇಷ್ಟು ಕುದ್ಕೋಬೇಕು. ಹಾಗೆ ಇದರಲ್ಲಿ ಎಷ್ಟೋ ನೀರು ತೆಗೆದ್ರೂ ಕೂಡ ನಮಗೆ ಒಂದು ಸ್ವಲ್ಪ ನಿಮಗೆ ನೀರಿನ ಅಂಶ ಅನಿಸುತ್ತೆ, ಬಟ್ ಪರವಾಗಿಲ್ಲ, ಆರಿದ ಮೇಲೆ ಕರೆಕ್ಟಾಗಿ ಬರುತ್ತೆ.
ಬಟ್ ಬೇಳೆ ಒಳಗೆ ನೀರು ಇಲ್ಲದೆ ಇರೋ ರೀತಿ ಒಳಗೆ ಬಸ್ಕೋಬೇಕು. ಈಗ ಇದನ್ನು ನಾನು ತಣ್ಣಗಾಗ್ಲಿಕ್ಕೆ ಬಿಟ್ಟಿದ್ದೆ. ಇಷ್ಟಾದರೆ ಸಾಕಾಗಿರುತ್ತೆ, ಮತ್ತು ಜಾಸ್ತಿ ಕುದಿಸೋ ಅವಶ್ಯಕತೆ ಇಲ್ಲ. ನೋಡಿ, ತಣ್ಣಗಾಗಲಿಕ್ಕೆ ಬಿಟ್ಟಿದ್ದೆ. ಅಕಸ್ಮಾತ್ ಇದು ಏನಾದರೂ ನಿಮಗೆ ನೀರು ಅನಿಸಿತು ಅಂತಂದಾಗ, ಭಾಳ ನೀರು ಅನಿಸಿತು ಅಂದ್ರೆ ಒಂದು ಅರ್ಧ ಕಪ್ ಆಗುವಷ್ಟು ನೀವು ಹಸಿ ಕೊಬ್ಬರಿ ಅಥವಾ ಒಣ ಕೊಬ್ಬರಿ ಕೂಡ ಆ್ಯಡ್ ಮಾಡ್ಕೊಳ್ಬೋದು. ಬಟ್ ಇಲ್ಲಿ ಕರೆಕ್ಟ್ ಅದ ಮೆಜರ್ಮೆಂಟ್ ನಾವು ಕರೆಕ್ಟ್ ಹಾಕ್ಕೊಂಡ್ವಿ ಅಂದ್ರೆ ಕರೆಕ್ಟಾಗಿರುತ್ತೆ. ಆದರೆ ಆದಷ್ಟು ಬೇಳೆ ಒಳಗೆ ನೀರು ಇಲ್ಲದೆ ಇರೋ ರೀತಿ ಒಳಗೆ ಬಸ್ಕೊಳ್ಳಿ. ಈಗ ಒಂದು ಜಾರ್ ತೊಗೊಂಡಿದ್ದೆ. ನಾನು ಮಾಡಿರ್ತಕ್ಕಂಥ ಬೇಳೆ ಹಾಗೆ ಬೆಲ್ಲದ ಒಂದು ಹೂರಣ ಕೂಡ ರೆಡಿಯಾಗಿದೆ. ತಣ್ಣಗಾಗದ. ತಣ್ಣಗಾದಮೇಲೆ ನಾನಿಲ್ಲಿ ಮಿಕ್ಸಿ ಮಾಡ್ಕೊಳ್ತಿದ್ದೀನಿ. ಕ್ವಾಂಟಿಟಿ ಜಾಸ್ತಿ ಇತ್ತು ಅಂದರೆ ದೊಡ್ಡ ಜಾರ್ ತೊಗೊಳ್ಳಿ, ಕ್ವಾಂಟಿಟಿ ಕಡಿಮೆ ಇರೋದ್ರಿಂದ ನಾನಿಲ್ಲಿ ಸಣ್ಣ ಜಾರಿಗೆ ಹಾಕ್ಕೊಂಡು ಇದನ್ನು ಎಷ್ಟು ಸಾಧ್ಯನೋ ಅಷ್ಟು ನಾವು ನುಣ್ಣಗೆ ರುಬ್ಕೊಳ್ಬೇಕಾಗತ್ತಾ. ಇದಕ್ಕೇನು ಭಾಳ ಹಿಡಿಯಂಗಿಲ್ಲ, ಸ್ವಲ್ಪ ಹೊತ್ತಿಗೆ ಇದು ನುಣ್ಣಗಾಗ್ಬಿಡುತ್ತೆ. ನೋಡಿ, ಈ ರೀತಿ ರುಬ್ಕೊಂಡು ಬಂದಿದ್ದೀನಿ. ನೋಡಿ, ಇಷ್ಟು ಗಟ್ಟಿ ಇರಬೇಕು ನಮ್ಗೆ ಹೂರಣ. ಈ ರೀತಿ ಒಳಗೆ ಗಟ್ಟಿ ಇತ್ತು ಅಂದರೆ ನಮ್ಗೆ ಈ ರೀತಿ ಉಂಡೆ ಕಟ್ಟಿದಾಗ ಕೈಗೆ ಅಂಟಬಾರ್ದು, ನೀರು ನೀರು ಅನ್ನಿಸ್ಬಾರ್ದು. ನಾ ಹೇಳಿರೋ ಮೆಜರ್ಮೆಂಟ್ ಒಳಗೆ ಹಾಕ್ಕೊಂಡ್ರೆ ಗಟ್ಟಿಯಾಗೇ ಇರುತ್ತೆ. ನೋಡಿ ಹೇಗೆ ಬಂದದ. ಅಕಸ್ಮಾತ್ ನಿಮ್ಗೆ ಮೆತ್ತಗೆ ಅನಿಸಿತು, ನೀರು ನೀರು ಅನಿಸಿತು ಅಂದರೆ ಹೇಳಿದ್ನಲ್ಲ, ಒಂದು ಕಪ್ಪು ನೀವು ಮಿಕ್ಸಿ ಮಾಡೋ ಮುಂದೆ ಕೊಬ್ಬರಿ ಕೊಬ್ಬರಿ ತುರಿ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಳ್ಳಿ. ಇಲ್ಲ ಅಂತಂದ್ರೆ ಭಾಳ ನಿಮ್ಗೆ ಈ ಥರ ರುಬ್ಕೊಂಡಾದ್ಮೇಲೆ ನೀರು ನೆನ್ಸ್ ನೀರು ನೀರು ಅನಿಸಿತು ಅಂತಂದ್ರೆ ನೀವು ಕಡಾಯಿ ಒಳಗೆ ಇದನ್ನು ಹಾಕ್ಕೊಂಡು ಹುರ್ಕೊಂಡು ಬಿಡಿ. ಲೋ ಫ್ಲೇಮ್ ಒಳಗೆ ಗ್ಯಾಸ್ ಇಟ್ಕೊಂಡು ಹುರ್ಕೊಂಡಾಗ ಕೂಡ ಅದರಲ್ಲಿರ್ತಕ್ಕಂಥ ನೀರು ಹೋಗಿ ಗಟ್ಟಿ ಇದೇ ರೀತಿ ಒಳಗೆ ನಿಮಗೆ ಬರುತ್ತಾ. ಮಾಡೋ ಮುಂದೆ ಹೆಚ್ಚು ಕಡಿಮೆ ಆಯ್ತಂದ್ರೆ ನೀವು ಆ ಟ್ರಿಕ್ಸ್ನ ಯೂಸ್ ಮಾಡ್ಬೋದು. ಈಗ ರೆಡಿ ಆಗದ ಹೂರಣ ಒಂದು ಕಡೆ ಎತ್ತಿಟ್ಬಿಡೋಣ. ಈಗ ನಾವು ಮಾಡಿರ್ತಕ್ಕಂಥ ಕಣಕ ಕೂಡ ನಿಮಗೆ ತೋರಿಸ್ತಿದ್ದೀನಿ. ಒಂದು ಎರಡು ಗಂಟೆ ನಾನಿಲ್ಲಿ ನೆನ್ಸೋಕ್ಕಿಟ್ಟಿದ್ದೆ. ನೋಡಿ, ಇದಕ್ಕೆ ಮೇಲ್ಗಡೆ ಮತ್ತೆ ಎಣ್ಣೆ ಹಾಕೋ ಅವಶ್ಯಕತೆ ಇಲ್ಲ, ನೆನೆಯೋಕ್ಕಿಟ್ಟಾಗೂ ಎಣ್ಣೆ ಹಾಕೊಳ್ಳೋ ಅವಶ್ಯಕತೆ ಇಲ್ಲ. ಜಸ್ಟ್ ಸ್ವಲ್ಪ ಎಣ್ಣೆ ತೊಗೊಂಡು ಕೈಗೆ ಈ ರೀತಿ ಸ್ಪ್ರೆಡ್ ಮಾಡ್ಕೊಳ್ರಿ. ಇಲ್ಲಾಂದ್ರೆ ಕೈಗೆ ಆ ಕಣಕ ಅಥವಾ ಹಿಟ್ಟು ಹತ್ಕೊಳ್ಳುತ್ತೆ. ನೋಡಿ ಯಾವ ರೀತಿ ಉಬ್ಬಿ ಬಂದದ. ಇಷ್ಟು ಉಬ್ಬಿದರೆ ಸಾಕು, ಮತ್ತೆ ಇದನ್ನು ನಾವು ಕಲಸೋ ಅವಶ್ಯಕತೆ ಇಲ್ಲ. ಪರ್ಫೆಕ್ಟಾಗಿ ಈ ರೀತಿ ನಾವು ಎಳೆದಾಗ ಈ ಥರ ಬರಬೇಕು. ಇಷ್ಟು ಬಂದರೆ ನಮ್ಮದು ಹಿಟ್ಟು ಎರಡು ಗಂಟೆ ಇಟ್ಟರೆ ಇದೇ ರೀತಿ ಒಳಗೆ ನೆಂದಿರುತ್ತೆ. ಯಾವುದು ಒಂದು ಚಿರೋಟಿ ರವೆ ಹಾಕದೇನು ಕೂಡ ಈ ರೀತಿ ಬರ್ತದೆ. ಇವಾಗ ಇದನ್ನು ನಾವು ನೋಡಿ ಹೂರಣ ಕೂಡ ಪರ್ಫೆಕ್ಟಾಗಿ ರೆಡಿ ಆಗದ. ನಾವೀಗ ಇದನ್ನು ಹೋಳಿಗೆ ಮಾಡ್ಕೊಳ್ಳೋ ರೀತಿ ತೋರಿಸ್ತಿದ್ದೀನಿ. ನಾನಿಲ್ಲಿ ಒಂದು ಪ್ಲಾಸ್ಟಿಕ್ ಪೇಪರ್ ತೊಗೊಂಡಿದ್ದೀನಿ. ಈ ಸಕ್ಕರೆ ಪಾಕೆ ಪೇಪರ್ ಇರುತ್ತಲ್ಲ ಪ್ಲಾಸ್ಟಿಕ್, ಅದನ್ನು ತೊಗೊಂಡಿದ್ದೀನಿ. ನಿಮ್ಮ ಕಡೆ ಹೋಳಿಗೆ ಶೀಟ್ ಇದ್ ಇದ್ದರೂ ಕೂಡ ಅದನ್ನು ಕೂಡ ಯೂಸ್ ಮಾಡ್ಕೊಳ್ಬೋದು. ಇದ್ರ ಮೇಲೆ ಕೂಡ ಹೋಳಿಗೆ ತುಂಬಾ ಚೆನ್ನಾಗಿ ಬರುತ್ತೆ, ಮಾಡಿ ತೋರಿಸ್ತಿದ್ದೀನಿ. ಎಷ್ಟು ಬೇಕೋ ಅಷ್ಟು ನೀವು ಈ ಹಿಟ್ಟನ್ನ ತೊಗೊಳ್ಬೇಕು. ಮೈದಾ ಹಿಟ್ಟನ್ನ ಹತ್ತಿಟ್ಟಿರ್ತೀವಲ್ಲ, ಆ ಹಿಟ್ಟನ್ನ ನಿಮ್ಗೆ ಎಷ್ಟು ಬೇಕೋ ಅಷ್ಟು ತೊಗೊಳ್ಳಿ. ಆದಷ್ಟು ನೀವೇನಾದರೂ ಬಿಗ್ನರ್ಸ್ ಇದ್ರಿ ಅಂತಂದರೆ ಸ್ವಲ್ಪ ಕಣಕ ಜಾಸ್ತಿ ತೊಗೊಳ್ಳಿ, ಅಂದರೆ ಈ ಹಿಟ್ಟನ್ನು, ಮೈದಾ ಹಿಟ್ಟನ್ನು ಜಾಸ್ತಿ ತೊಗೊಳ್ಳಿ. ಅಂದಾಗ ನಿಮ್ಗೆ ಹೋಳಿಗೆ ಹರಿಯೋ ಚಾನ್ಸಸ್ ಇರಲ್ಲ, ಹಾಗಾಗಿ ಹೇಳ್ತಿದ್ದೀನಿ. ಈ ರೀತಿ ನಾವು ಹಿಟ್ಟನ್ನ ತೊಗೊಂಡು, ಹಾಗಂತ ಜಾಸ್ತಿನೂ ಅಲ್ಲ, ಒಂದು ಸ್ವಲ್ಪ ನಾವು ಏನು ಹೂರಣ ತೊಗೊಳ್ತೀವಲ್ಲ ಅದಕ್ಕಿಂತ ಒಂದು ಸ್ವಲ್ಪ ಜಾಸ್ತಿ ಇದ್ದರೆ ಸಾಕು. ಈ ರೀತಿ ಸ್ಪ್ರೆಡ್ ಮಾಡ್ಕೋಬೇಕು.
ಈ ರೀತಿ ನೀವು ಕೈಲಾದರೂ ಸ್ಪ್ರೆಡ್ ಮಾಡ್ಕೊಳ್ಳಿ ಅಥವಾ ಲಟ್ಟಣಿಗೆಯಿಂದನೂ ಕೂಡ ನೀವು ಸ್ಪ್ರೆಡ್ ಮಾಡ್ಕೊಳ್ಬೋದು. ಇವಾಗ ಏನು ಮಾಡಿಟ್ಟಿರ್ತಕ್ಕಂಥ ಹೂರಣ ಅದಲ್ಲ, ಅದನ್ನು ಕ್ವಾಂಟಿಟಿ ನೋಡಿಕೊಂಡು ತೊಗೊಳ್ಳಿ. ನಿಮಗೆ ಎಷ್ಟು ಬೇಕು, ದೊಡ್ಡದು ಬೇಕು ನಿಮಗೆ ಅಥವಾ ಹೂರಣ ಜಾಸ್ತಿ ಇರಬೇಕು ನಮಗೆ ಅಂತಂದರೆ ನೋಡಿಕೊಂಡು ನೀವು ಹೂರಣನ ಈ ರೀತಿ ತೊಗೊಂಡು ಉಂಡೆ ಕಟ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ಒಳಗೆ ಉಂಡೆ ನೀವು ಕಟ್ಕೊಂಡ್ಬಿಟ್ಟು ಮಾಡ್ಕೋಬೇಕಾಗತ್ತೆ. ಇವಾಗ ಇದನ್ನು ನಾವು ಈ ರೀತಿ ರೌಂಡ್ ಶೇಪ್ ಒಳಗೆ, ಸರ್ಕಲ್ ಶೇಪ್ ಒಳಗೆ ಮಾಡಿದ್ನ ಸ್ವಲ್ಪ ಪ್ರೆಸ್ ಮಾಡಿಬಿಟ್ಟು ನಾವು ಮಾಡಿರ್ತಕ್ಕಂಥ ಕಣಕದ ಮೇಲೆ ಈ ರೀತಿ ಇಟ್ಕೊಂಡು ನೀಟಾಗಿ ಈ ಮೊಮೋಸ್ಗೆಲ್ಲ ನಾವು ಮಾಡ್ತೀವಲ್ಲ ಆ ರೀತಿ ಒಳಗೆ ನೀಟಾಗಿ ಈ ರೀತಿ ಮಡಿಸ್ತಾ ಹೋಗಿ ಎಲೆನ ಹಾಕಿರ್ತಕ್ಕಂಥ ಎಲೆನ ಕವರ್ ಮಾಡ್ಕೊಳ್ರಿ. ಈ ಒಂದು ಹೂರಣದಕ್ಕೆ ನಾವು ನೀಟಾಗಿ ಕವರ್ ಮಾಡ್ಕೊಂಬಿಟ್ರೆ ಮುಗಿದು ಹೋಯ್ತು. ನೋಡಿ, ಈ ರೀತಿ ನೀವು ಕವರ್ ಮಾಡ್ಕೊಳ್ಳಿ. ಈ ರೀತಿ ಕವರ್ ಮಾಡ್ಕೊಂಡಾದ್ಮೇಲೆ ನಾವು ಇಟ್ಟಿರ್ತಕ್ಕಂಥ ಹೂರಣ ಹೊರಗಡೆ ಬರಬಾರ್ದು ಅಂತಂದರೆ ಈ ರೀತಿ ನಾವು ಎಡ್ಜಸ್ಟ್ನೇನು ಮಡಚಿಟ್ಟಿದ್ವಲ್ಲ ಅವನ್ನ ತೊಗೊಂಡು ಈ ರೀತಿ ನಾವು ಟರ್ನ್ ಮಾಡಿ ಅಲ್ಲೇ ಮಡಚಿಬಿಟ್ಟಿವಿ ಅಂತಂದರೆ ನಾವು ಮಾಡಿರ್ತಕ್ಕಂಥ ಹೂರಣ ಹೊರಗಡೆ ಬರಲ್ಲ. ಈಗ ಆ ಪೇಪರ್ಗೆ ನಾವು ತೊಗೊಂಡಿರ್ತಕ್ಕಂಥ ಪ್ಲಾಸ್ಟಿಕ್ ಪೇಪರ್ಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಇವಾಗ ಮೇಲ್ಗಡೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಈ ರೀತಿ ಕೈಲೇನ ನಿಧಾನವಾಗಿ ಪ್ರೆಸ್ ಮಾಡ್ಕೊಳ್ತಾ ಹೋಗಬೇಕು. ಒಂದೇ ಕಡೆ ಕೂಡ ಪ್ರೆಸ್ ಮಾಡಬಾರ್ದು, ಹೂರಣ ಎಲ್ಲ ಕಡೆ ಹೋಗೋ ರೀತಿ ಒಳಗೆ ನೀವು ಪ್ರೆಸ್ ಮಾಡಬೇಕಾಗತ್ತೆ. ನೋಡಿ, ಈ ರೀತಿ ಎಷ್ಟು ಸೈಜ್ ದೊಡ್ಡದು ಬೇಕೋ ಅಷ್ಟು ಸೈಜ್ ನೀವು ಪ್ರೆಸ್ ಮಾಡ್ಕೊಳ್ಬೋದು. ಅಂದರೆ ನಾವು ತೊಗೊಂಡಿರ್ತಕ್ಕಂಥ ಹಿಟ್ಟಿಗೆ ಕರೆಕ್ಟಾಗಿ ಆಗೋ ರೀತಿ ಒಳಗೆ ಸ್ವಲ್ಪ ನಿಮ್ಗೆ ಹೂರಣ ದಪ್ಪ ರೀತಿ ಒಳಗೆ ಬರಬೇಕು ಅಂತಂದರೆ ನೀವು ಸ್ವಲ್ಪ ಕಡಿಮೆ ಸೈಜ್ ಒಳಗೆ ಕಡಿಮೆ ಮಾಡ್ಕೊಳ್ಬೋದು. ಇಲ್ಲ ತೆಳುವು ಬೇಕು ಅಂತಂದರೆ ಈ ರೀತಿ ನೀವು ತಟ್ಕೊಳ್ಬೋದು. ನಾನು ಇಲ್ಲಿ ತೆಳುವಾಗಿ ತಟ್ಕೊಳಕತ್ತೀನಿ. ನೋಡಿ, ಇಷ್ಟು ಮಾಡಿಬಿಟ್ರೆ ಪರ್ಫೆಕ್ಟ್ ಆಗಿರ್ತಕ್ಕಂಥ ಹೋಳಿಗೆ ಎಲ್ಲೂ ಕೂಡ ಹೂರಣ ಒಂದು ಸ್ವಲ್ಪನೂ ಕೂಡ ಎಡ್ಜಲ್ಲೂ ಬಂದಿಲ್ಲ, ಮಿಡಲ್ ಕೂಡ ಬಂದಿಲ್ಲ. ನೋಡ್ತಿದ್ದೀರಿ. ಈ ರೀತಿ ಕರೆಕ್ಟಾಗಿತ್ತು ಅಂತಂದರೆ, ಹಿಟ್ಟು ಕರೆಕ್ಟಾಗಿ ನೆನ್ಕೊಂಡಿತ್ತು ಅಂತಂದರೆ, ಹಾಗೆ ಹೂರಣ ಕೂಡ ಕರೆಕ್ಟಾಗಿತ್ತು, ಕಾಳು ಕಾಳು ಇರಲಿಲ್ಲ, ನೀರಾಗಿರಲಿಲ್ಲ, ಮೆತ್ತಗಾಗಿರಲಿಲ್ಲ ಅಂತಂದರೆ ಈ ರೀತಿ ಬರುತ್ತೆ. ಸ್ವಲ್ಪ ಎಡ್ಜನ್ನ ನೀವು ನೀಟಾಗಿ ಇದನ್ನು ಮಾಡ್ಕೊಳ್ಳಿ, ತಟ್ಕೊಳ್ಳಿ. ಈಗ ನೋಡಿ ಹೆಂಗೆ ಬಿಡುತ್ತಾ ಈ ಪೇಪರಿಂದ ಅಂತಂದ್ರೆ ನೋಡಿ, ಸಿಂಪಲಾಗಿ ಈ ರೀತಿ ಬಿಟ್ಕೊಂಡು ಬಿಡುತ್ತಾ, ಅಂಟಲ್ಲ. ಇವಾಗ ಇದನ್ನು ನಾನು ಗ್ಯಾಸ್ ಮೇಲೆ ಒಂದು ಹಂಚು ಕಾಯ್ಲಿಕ್ಕೆ ಇಟ್ಟಿದ್ದೆ. ಆ ದೋಸೆ ಸಾರಿ ಈ ದೋಸೆ ಹಂಚು ಕೂಡ ಬಳಸ್ಕೊಳ್ಬೋದು, ಹಾಗೆ ಹೋಳಿಗೆ ಹಂಚಿರುತ್ತಲ್ಲ ಅದನ್ನು ಕೂಡ ನೀವು ಬಳಸ್ಕೊಳ್ಬೋದು. ಈಗ ಹಾಕಿಬಿಟ್ಟು ಒಂದು ಸ್ವಲ್ಪ ಎಣ್ಣೆ ಹಾಕಿದ್ದೀನಿ, ಜಾಸ್ತಿ ಹಾಕಿಲ್ಲ. ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ನೀವು ನಿಧಾನವಾಗಿ ಈ ರೀತಿ ತಿರುಚಿ ಹಾಕಬೇಕು. ಇಲ್ಲಿ ಕೂಡ ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಿದ್ದೀನಿ, ನಿಮಗೆ ಬೇಕು ಅಂದರೆ ತುಪ್ಪ ಕೂಡ ಆ್ಯಡ್ ಮಾಡ್ಕೊಳ್ಬೋದು. ನೋಡಿ ಯಾವ ರೀತಿ ಉಬ್ಬಿ ಬರ್ತದೆ. ಈ ರೀತಿ ಉಬ್ಬಿ ಬರಬೇಕು ಅಂತಂದರೆ ಹೂರಣ ಹಾಗೆ ಮೇಲ್ಗಡೆ ಇರ್ತಕ್ಕಂಥ ಆ ಒಂದು ಮೈದಾ ಹಿಟ್ಟಿಂದು ಕರೆಕ್ಟಾಗಿ ನೆಂದಿರಬೇಕು. ಅಂದಾಗ ಮಾತ್ರ ಈ ರೀತಿ ನಮಗೆ ಹೋಳಿಗೆ ಉಬ್ಬಿ ಬರುತ್ತೆ. ಹಾಗೆ ನಾವು ಸ್ವಲ್ಪ ಹಿಟ್ಟು ಜಾಸ್ತಿ ತೊಗೊಂಡ್ವಿ ಅಂತಂದರೆ ಕಣಕ ಅಂತ ಹೇಳ್ತೀವಲ್ಲ, ಮೈದಾ ಹಿಟ್ಟು ಜಾಸ್ತಿ ತೊಗೊಂಡ್ರೆ ಈ ರೀತಿ ಎಲ್ಲೂ ಹರಿದೇ ಇರೋ ರೀತಿ ಒಳಗೆ ಬರುತ್ತಾ. ಬಿಗ್ನರ್ಸಿಗಿದು ತುಂಬಾ ಒಳ್ಳೆಯದು. ಇಲ್ಲ ಪರ್ಫೆಕ್ಟಾಗಿತ್ತು ಅಂತಂದರೆ ಪರವಾಗಿಲ್ಲ, ನೀವು ಎಷ್ಟು ಎರಡನ್ನೂ ಸಮವಾಗಿ ತೊಗೊಳ್ಬೋದು. ನೋಡಿ, ಒಂದು ಸ್ವಲ್ಪನೂ ಹರಿದೇ ಇರೋ ರೀತಿ ಒಳಗೆ ಎಷ್ಟು ಸರಿ ನಾವು ತಿರುಚಿ ಹಾಕಿದ್ರೂ ಹರ್ಕೊಳ್ಳಲ್ಲ ಈ ಹೋಳಿಗೆ, ಆ ರೀತಿ ಒಳಗೆ ಬಂದಿರ್ತದೆ. ಈ ರೀತಿ ಒಂದು ಸರಿ ಎರಡು ಎರಡು ಸರಿ ನೀವು ನೀಟಾಗಿ ಬೇಯಿಸ್ಕೊಂಡ್ಬಿಟ್ರೆ ಅಂತಂದ್ರೆ ಪರ್ಫೆಕ್ಟ್ ಆಗಿರ್ತಕ್ಕಂಥ ಹೋಳಿಗೆ ರೆಡಿಯಾಗಿರ್ತದೆ. ಇನ್ನೊಂದು ಸರಿ ನಿಮಗೆ ಮಾಡಿ ತೋರಿಸ್ತಿದ್ದೀನಿ. ಮತ್ತೆ ಹಿಟ್ಟನ್ನ ಈ ಕಣ್ಕನ ಈ ರೀತಿ ತೊಗೊಂಡು ಈ ರೀತಿ ಸ್ಪ್ರೆಡ್ ಮಾಡಿಬಿಟ್ಟು ಇದಕ್ಕೆ ಬೇಕಾದಂಥ ಹೂರಣನ ರೋಲ್ ಮಾಡಿಬಿಟ್ಟು ಕೈ ಒಳಗೆ ರೋಲ್ ಮಾಡ್ಕೋಬೇಕಾಗತ್ತೆ. ರೋಲ್ ಮಾಡಿಕೊಂಡು ನಾವು ಒಂದು ಸ್ವಲ್ಪ ಪ್ರೆಸ್ ಮಾಡಿಕೊಂಡು ಇದನ್ನು ನಾವು ಮಾಡಿರ್ತಕ್ಕಂಥ ಎಲೆ ಮೇಲೆ, ನಾವು ಎಲೆ ಅಂತ ಕರಿತೀವಿ, ಅದ್ರ ಮೇಲೆ ಹಾಕ್ಕೊಂಡು ಮತ್ತೆ ಹೂರಣನ ನಾವು ಕವರ್ ಮಾಡ್ಕೋಬೇಕು ಆ ಎಲೆಯಿಂದ. ನೋಡಿ, ಈ ರೀತಿ ಒಳಗೆ ಹೂರಣ ಎಲ್ಲೂ ಕಾಣದ ಕಾಣಬಾರ್ದು, ಹೊರಗಡೆ ನಮಗೆ ಕಾಣಿಸ್ಬಾರ್ದು. ಆ ರೀತಿ ಒಳಗೆ ಎಲೆಯಿಂದ ನಾವು ನೀಟಾಗಿ ಕವರ್ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ಕವರ್ ಮಾಡಿಕೊಂಡು ಹೂರಣ ಹೊರಗೆ ಬರಬಾರ್ದು ಅಂತಂದರೆ ಈ ರೀತಿ ಮಾಡ್ಕೋಬೇಕು. ಇಲ್ಲ ಅಂದರೆ ನಾವು ಜಸ್ಟ್ ಪ್ರೆಸ್ ಮಾಡಿ ಬಿಟ್ಬಿಟ್ವಿ ಅಂದರೆ ಹೂರಣ ಹೊರಗಡೆ ಬರುತ್ತೆ. ಇಲ್ಲೊಂದು ಸ್ವಲ್ಪ ನಾನು ಕಡಿಮೆ ಕಣಕ ತೊಗೊಳ್ತಿದ್ದೀನಿ ಅಥವಾ ಮೈದಾ ಹಿಟ್ಟಿನ ಪ್ರಮಾಣ ಕಡಿಮೆ ತೊಗೊಳ್ತಿದ್ದೀನಿ, ಹಾಗಾಗಿ ತೆಗೆದೆ ಜಾಸ್ತಿ ಇರೋದನ್ನ. ಈಗ ಮತ್ತೆ ಎಣ್ಣೆ ಹಾಕ್ಕೊಂಡು ಮತ್ತೆ ನೀಟಾಗಿ ಈ ರೀತಿ ತಟ್ಕೊಂಡ್ಬಿಡೋಣ. ನೋಡಿ, ನೀವು ಇದನ್ನು ಲಟ್ಟಣಿಗೆಲ್ಲೂ ಕೂಡ ಲಟ್ಟಿಸ್ಕೊಳ್ಬೋದು, ಇಲ್ಲ ಮೇಲ್ಗಡೆ ಕೆಳಗಡೆ ಹಾಕಿರ್ತಕ್ಕಂಥ ಪ್ಲಾಸ್ಟಿಕ್ ಪೇಪರ್ನ ಮೇಲ್ಗಡೆ ಹಾಕಿ ಜಸ್ಟ್ ಪ್ರೆಸ್ ಮಾಡಿಬಿಟ್ರು ಇದು ನೀಟಾಗಿ ಸ್ಪ್ರೆಡ್ ಆಗಿಬಿಡುತ್ತೆ ಹೋಳಿಗೆ. ನಿಮಗೆ ಪರ್ಫೆಕ್ಟ್ ಆಗೋವರೆಗೂ ಇದೇ ಮೆಥಡ್ ಒಳಗೆ ಮಾಡ್ಕೊಳ್ಳಿ. ಇಲ್ಲ ಅಂದ್ರೆ ನೀವು ಲಟ್ಟಣಿಗೆಯಲ್ಲೂ ಲಟ್ಟಿಸ್ಕೋಬೋದು, ಬಟ್ ಅಂಟುತ್ತೆ. ಹಾಗಾಗಿ ಕೈಗೆ ಸ್ವಲ್ಪ ಸ್ವಲ್ಪ ಎಣ್ಣೆ ಹಚ್ಕೊಂಡು ನೀವು ಈ ರೀತಿ ತಟ್ಕೊಂಡ್ಬಿಟ್ರೆ ಸಾಕು. ನಿಮ್ಗೆ ಎಷ್ಟು ದೊಡ್ಡದು ಬೇಕೋ ಅಷ್ಟು ದೊಡ್ಡದು ಹೋಳಿಗೆ ರೆಡಿಯಾಗಿರುತ್ತೆ. ಇದನ್ನು ಕೂಡ ಅಷ್ಟೇ ಎಷ್ಟು ಬೇಕೋ ಅಷ್ಟು ಮಾಡಿಕೊಂಡು ಮತ್ತೆ ನಾವು ಗ್ಯಾಸ್ ಮೇಲೆ ತವಾ ಕಾಯ್ಲಿಕ್ಕೆ ಇಟ್ಟಿದ್ವಲ್ಲ, ಅದು ಮೀಡಿಯಮ್ ಫ್ಲೇಮ್ ಒಳಗೆ ಇರಬೇಕು. ಲೋ ಫ್ಲೇಮು ಇಲ್ಲ ಹೈ ಫ್ಲೇಮ್ ಒಳಗಂತೂ ಇಡೋಕೆ ಹೋಗ್ಬೇಡ್ರಿ. ಇಟ್ರಿ ಅಂತಂದ್ರೆ ಹೋಳಿಗೆ ಸೀದು ಹೋಗ್ಬಿಡುತ್ತೆ. ಹೋಳಿಗೆ ಸೀದೋದಷ್ಟೇ ಅಲ್ಲ, ಅದು ಅಂಟ್ಕೊಂಡು ಬಿಡುತ್ತೆ ತವಕ್ಕೆ, ಹಾಗಾಗಿ ಹೊರಗಡೆ ಎದ್ದು ಬರಲ್ಲ. ಹಾಗಾಗಿ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ನೀವು ಈ ರೀತಿ ಮೇಲೆ ಕೆಳಗೆ ಬೇಯಿಸ್ಕೊಂಡ್ಬಿಟ್ರೆ ಪರ್ಫೆಕ್ಟ್ ಆಗಿರ್ತಕ್ಕಂಥ ಹೋಳ್ಗೆ ರೆಡಿ ಆಗಿಬಿಡ್ತದೆ. ಎಲ್ಲೂ ಒಂದು ಹೋಳಿಗೆನೂ ಹರಿಯೋದಿಲ್ಲ ಆ ರೀತಿ ಒಳಗೆ. ನೋಡಿ, ನಾನಿಲ್ಲಿ ತುಪ್ಪದ ಜೊತೆ ಸರ್ವ್ ಮಾಡ್ತಿದ್ದೀನಿ. ನೀವು ಬೆಲ್ಲದ ನೀರು ಕೂಡ ಮಾಡ್ಕೊಳ್ಬೋದು, ಬೆಲ್ಲದ ಹಾಲು. ನಾನಿಲ್ಲಿ ಜಸ್ಟ್ ತುಪ್ಪದ ಜೊತೆ ನೋಡಿ ನಾನು ಮಾಡಿರ್ತಕ್ಕಂಥ ಒಂದು ಏಳರಿಂದ ಎಂಟು ಹೋಳಿಗೆ ಮಾಡಿದ್ದೆ, ಎಲ್ಲೂ ಕೂಡ ಹರಿದಿರಲಿಲ್ಲ, ಪರ್ಫೆಕ್ಟಾಗಿ ಬಂದದ. ಹಾಗಂತ ಇದನ್ನು ಭಾಳ ಹೊತ್ತು ಬೇಯಿಸೋಕ್ಕೂ ಹೋಗಬಾರ್ದು, ಸೀದು ಹೋಗಿರೋ ರೀತಿ ಒಳಗಾದ್ರೆ ನಮ್ಗೆ ರುಚಿ ಚಲೋ ಅನಿಸಲ್ಲ. ನೋಡಿ, ಒಳಗಡೆ ಕೂಡ ಅದೇ ರೀತಿ ಒಳಗೆ ಅಂಟದೇ ಇರೋ ರೀತಿ ಒಳಗೆ ಹೋಳಿಗೆ ರೆಡಿ ಆಗದ. ಈ ಹೋಳಿಗೆ ಜೊತೆಗೆ ನೀವು ತುಪ್ಪ ಅಥವಾ ಬೆಲ್ಲದ ಹಾಲು ಕೂಡ ಹಾಕ್ಕೊಂಡು ತಿನ್ಬೋದು. I hope ಇವತ್ತು ನಾನು ಮಾಡಿರೋ ರೆಸಿಪಿ ನಿಮಗೆ ಭಾಳ ಇಷ್ಟ ಆಗದ ಅಂದ್ಕೊಳ್ತೀನಿ. ಇಷ್ಟ ಆದರೆ ನನ್ನ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನಾಳೆ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗೋಣ. ಧನ್ಯವಾದ.